ಮೊದಲೇ ನೇನು ದೇವು ಮದನಾರಿ ವೀರನ ಮದುಗುದು ಗುಡ್ಡದ ಕಲುವೀರು ಮದುಗುದುನೆ ಗುಡ್ಡದ ಕಲುವೀರು ಜುಂಜಪು ನಿನ್ನ ಮೊದಲೇ ಸೊಲ್ಲಾಗೆ ನೆನುದೇವು. ಅಪ್ಪನ ನೆನುದಾರೆ ತಪ್ಪಿಲ್ಲೋ ತಾಕಿಲ್ಲೋ ಸರ್ಪ ಕಾಚಿದುರೇ ಇಸುವಿಲ್ಲೋ ಸರ್ಪಾನೆ ಕಚ್ಚಿದುರೇ ಇಸುವಿಲೋ ಕಳ್ಳೇರಳ್ಳಿ ಅಪ್ಪ ಆಡಿದು ಮಾತೇ ಉಸಿಲ್ಲೋ. ಹೇ ಮಾರು ಮಾರೆಂದರೆ ಮಾರ್ನೋರು ಗೊಲ್ಲನು ಮರಿಯಕು ದೊಡ್ಡನು ಹೆಚ್ಚಿನ ಕುಲದೋನು ಪಚ್ಚೆದು ಬೆಡಗಿನೋನು ಮಾರಿ ಕುಲದೋರು ಮಲ್ಲಜ್ಜಿ ಒಲದೋರು ಉತುದಲುಟಿದೋರು ಸುತ್ತೇಳು ಜಡಿಯನು ಕಾಲಿನ ಪೆಂಟೆ ಕಲುವಿರು ಮೈಗುದು ಗೌಡವ ಮುಸುದಲಿ ಪಡೆದರು ಮೂಡಲು ದೇವರು ಮುಂದಲು ಸಾಸುಲದೋರು ಇಂದಲು ಕಾರಣದೋರು ಗೆಜ್ಜೆ ಸರ್ಪಣಿಯೋರು ನಮ್ಮಪ್ಪುಗಳು ದ್ಯಾವುನು ದೈ ಮಾರೋ.
ಪಿಂಡ ಭೂಮಿ ಮುಚ್ಚಿದ ಕೆಂಡ ಭೂಲೋಕ ಕುದ್ದಂಡ ನಾಗರಾವಿನ ಗಂಡ ನಾಲ್ಕು ಲೋಕಕ್ಕೆ ಒಡೆಕಾರ ಲೋಕದಲ್ಲೊಬ್ಬ ಬಲಿಗಾರ ಗೊಲ್ಲರ ಜುಂಜಪ್ಪ ಧೀರ ಜುಂಜಪ್ಪನಿಗೆ ಶರಣ ಶರಣಾರ್ಥಿ. ಹ್ಮ್. ಇಲ್ಲಿ ಜುಂಜಪ್ಪನ ಮಹಿಮೆ ಅಂದರೆ ಅವತ್ತಿನ ಕಾಲದಲ್ಲಿ ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ಆಗಲವಾಡಿ ಜುಂಜಪ್ಪ ಸ್ವಾಮಿಗೆ ಒಂದು ಓತನ್ನು ಬಿಟ್ಟು, ಓತ ಅಂದ್ರೆ ಮೇಕೆ ಸ್ವರೂಪದಲ್ಲಿರೋ ಓತನ್ನು ಬಿಟ್ಟು ಆ ಓತನ್ನು ಮಾರಿ ಆ ಜುಂಜಪ್ಪ ಸ್ವಾಮಿಗೆ ಒಡವೆ ಆಭರಣ ಮಾಡಿಸ್ಬೇಕು ಅಂತ ನಮ್ಮ ಮುತ್ತಾತರು ಮಾಡ್ಕೊಂಡಿದ್ರು. ಅವು ಬಡತನ ಇರೋದ್ರಿಂದ ಅದು ಮಾರಿ ಒಡವೆ ಮಾಡಿಸೋಂಥ ಶಕ್ತಿ ಅವ್ರಿಗೆ ಬರಲಿಲ್ಲ. ಇವತ್ತ ನಾಳೆ ಇವತ್ತ ನಾಳೆ ಮಾಡ್ಸೋಣ ಅಂತ ಕಾಲ ಹಾಕ್ಕೊಂಬಂದಾಗ ಆ ಓತ ದೊಡ್ಡದಾಗಿ ಭಾರಿ ವೇಗದಲ್ಲಿ ಬೆಳೀತು. ಅದು ಮತ್ತು ಕಾಡಮ್ಮ ಕಾಡು ಪ್ರಾಣಿ ಜೊತೆಲೇ ವಾಸ ಮಾಡೋದು. ಊಟಕ್ಕೆ ಮೇಯ ಮೇಯಕ್ಕೆ ಹೋದಾಗ ಕಾಡಿಗೆ ಹುಲಿ, ಕರಡಿ, ಸಿಂಹ ಇವ್ರ ಜೊತೆಲೇ ವಾಸವಾಗಿರೋದು. ಗೂಡಿಗೆ ಬಂದು ಮನೆಗೆಂತಿರ್ಲಿಲ್ಲ. ಬಂದ್ರೆ ಅಪರೂಪಕ್ಕೆ ಒಂದು ತಿಂಗ್ಳಿಗೆ ಎರಡು ತಿಂಗ್ಳಿಗೆ ಬಂದು ಮನೆ ನೋಡಿ ಗೂಡಿನಲ್ಲಿ ನೋಡಿ ತಿರ್ಗಾ ವಾಪಸ್ ಅದು ಕಾಡಿಗೆ ಹೋಗಿ ವಾಸವಾಗಿರೋದು. ಆದರೂ ಕಾಡಿನಲ್ಲಿ ಯಾವುದೇ ಪ್ರಾಣಿ ಅದನ್ನೇನು ಮಾಡ್ತಿರಲಿಲ್ಲ. ಹಂಗಾಗಿ ಗೂಡಿಗೆ ಬಂದಾಗ ಮತ್ತು ಮನೇಲಿದ್ದಾಗ ಆ ಓತ ಇರೋ ಚ ಜಾಸ್ತಿ ದೊಡ್ಡದಾಗಿರೋದ್ರಿಂದ ಜನಗಳು ಇದನ್ನು ಕೊಡ್ತೀರಾ ಓತನ್ನು, ಇದನ್ನು ನಮಗೆ ಮಾರ ಮಾರಕ್ಕೆ ಕೊಡ್ತೀರಾ ಅಂತ ಕೇಳಿದಾಗ ಅದು ಸರ್ಪ ಕೊಂಬೆ ಸರ್ಪ ಆಗವಂತೆ. ಮಾರ ಸುದ್ದಿ ಎತ್ತಿದ್ರೆ ಆ ಕೊಂಬುಗಳು ಸರ್ಪ ಆಗಿ ಕಾಣಿಸವಂತೆ ಅವ್ರಿಗೆ. ಆವಾಗ ಆ ರೀತಿ ಆದಾಗ ಇದನ್ನು ಆ ಸುದ್ದಿ ಯಾರೂ ಹೋಗಲಿಲ್ಲ. ಮಾರೋದು ಕೇಳೋದು ಅದು ಮುಟ್ಟೋದೇ ಆಗಲಿ ಯಾರೂ ಮಾಡ್ತಿರ್ಲಿಲ್ಲ. ಹಂಗಾಗಿ ಅದು ತುಂಬ ವಯಸ್ಸುಗಳು ಜಾಸ್ತಿ ಆಗುತ್ತೆ.
ಆ ಓತಿಗೆ ವಯಸ್ಸು ಜಾಸ್ತಿ ಆಗಿ ಆಮೇಲೆ ಅದು ತೀರ್ಥರಾಮೇಶ್ವರನ ಸನ್ನಿಧಿ ಅಲ್ಲಿಗೆ ಹೋಗ್ಬಿಟ್ಟು ಅದು ವಯಸ್ಸಿನ ಮುಖಾಂತರ ನಡೆಯ ಸನ್ನಿಧಿಗೆ ಹೋಗಿ ಅದು ಪ್ರಾಣ ಬಿಟ್ಟು. ಸ್ವಾಮಿ ಕ್ಷೇತ್ರ ಮಂಚೆಕಟ್ಟೆ ಅಂತ. ಇದು ಕ್ಷೇತ್ರದಲ್ಲಿ ಮುಂದೆ ಬರ್ತಾ ಇದೇ ತಿಂಗಳು ಇಪ್ಪತ್ತೇಳಕ್ಕೆ ಸ್ವಾಮಿ ದೀಪಾವಳಿ ಜಾತ್ರೆ ಇಟ್ಕೊಂಡಿದ್ದೀವಿ. ಆವತ್ತಿನ ದಿವಸ ಸ್ವಾಮಿ ವಜ್ರಕ್ಕೆ, ರಾಮೇಶ್ವರ ವಜ್ರಕ್ಕೆ ಮತ್ತು ಪುಣ್ಯಕ್ಷೇತ್ರಕ್ಕೆ ಹೋಗಿ ಬಂದು ಶನಿವಾರ ಹೋಗಿ ಬರುತ್ತೆ. ಭಾನುವಾರ ಸ್ವಾಮಿ ಮೀಸಲು ಪೂಜೆ ಅಂತ ಮಾಡ್ತೀವಿ. ಆ ಶನಿವಾರ ದಿವಸದಿಂದ ಭಾನುವಾರ ದಿವಸದಿಂದ ಸೋಮವಾರದವರೆಗೂ ಮೀಸಲು ಪೂಜೆನೇ ಇರುತ್ತೆ. ಸೋಮವಾರ ದಿವಸ ಬೆಳಗಿನ ಜಾವ ನೂರ ಒಂದು ಪೂಜೆ, ಸ್ವಾಮಿ ನೂರ ಒಂದು ಪೂಜೆ ಇಲ್ಲಿ ಮಾಡ್ತೀವಿ ಸನ್ನಿಧಿಲಿ. ಇನ್ನು ಸೋಮವಾರ ಮಧ್ಯಾಹ್ನ ನಾಗೇಶ್ವರಂದು ಪೂಜೆ ಇರುತ್ತೆ, ಅಭಿಷೇಕ ಇರುತ್ತೆ. ಸಾಯಂಕಾಲ ದೀಪ, ಪಂಚಾಯತ್ ದೀಪ ಮತ್ತು ಸ್ವಾಮಿ ಉತ್ಸವ ಸಾಯಂಕಾಲ ಹೊರಡಿಸ್ತೀವಿ ನಾವು. ಅದು ಸ್ವಾಮಿ ಸುತ್ತ ದೇವಸ್ಥಾನ ಉತ್ಸವ ಮಾಡಿ ದೀಪ ಅಖಂಡವಾಗಿ ನಾವೆತ್ತಿ ಪಂಚಾಯತ್ ದೀಪ ಮುಗಿಸ್ತೀವಿ. ಆಮೇಲೆ ರಾತ್ರಿನಾಗ ಮತ್ತು ಇಲ್ಲಿ ಫಂಕ್ಷನ್ ಇರ್ತವೆ, ಮತ್ತು ನಾಟಕ ಮತ್ತು ಬಿತ್ರಾದಿ ಎಲ್ಲ ಉತ್ಸವಗಳು, ಗಾನ ಎಲ್ಲ ಉತ್ಸವಗಳು ಜೋರಾಗಿರುತ್ತೆ ನೈಟು. ಇನ್ನು ಮಂಗಳವಾರ ಬೆಳಗ್ಗೆ ಎಲ್ಲ ಅಣಕಾಯಿ ಜನ ಮಾಮೂಲಿ ಭಕ್ತಾದಿಗಳು ಬಂದು ಅಣಕಾಯಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತಿರ್ತಾರೆ. ಅಲ್ಲಿ ಮಂಗಳವಾರ ಸಾಯಂಕಾಲಕ್ಕೆ ಮುಕ್ತಾಯ. ಇಲ್ಲಿ ಅನುಸಂತರ್ಪಣೆ ಆಗುತ್ತೆ ಸ್ವಾಮಿ ಸನ್ನಿಧಿಲಿ ಸೋಮವಾರ ಐದು ಗಂಟೆಯಿಂದ ಮತ್ತು ಮಂಗಳವಾರ ಬೆಳಗಿನ ತನಕ ಅನುಸಂತರ್ಪಣೆ ನೈಟೆಲ್ಲ ನಡೀತಲೇ ಇರುತ್ತೆ. ಜಾತ್ರೆ ಉತ್ಸವ ಅನುಸಂತರ್ಪಣೆ ಎಲ್ಲ ನಡೀತಿರುತ್ತೆ. ಸ್ವಾಮಿದು ಬಸವ. ಆವಾಗ ನಮ್ಮ ತಾತರು ಬೇರೆ ಊರಿಗೆ ಹೋಗಿ ನೆಂಟರು ಮೇಲೆ ಮಲಗಿದ್ರಂತೆ. ಅಲ್ಲಿ ಮನೆ ಕಂಡಾಗ ಸ್ವಪ್ನದಲ್ಲಿ ಹೋಗಿ ಸ್ವಾಮಿ ಇಂಥ ಕಡೆ ನನ್ನ ಬಸವ ಜೀವ ಬಿಟ್ಟೈತೆ ರಾಮೇಶ್ವರನ ಸನ್ನಿಧಿಲಿ, ಅದನ್ನು ತಂದು ನಿಮ್ಮ ಜಮೀನು ಇಂಥ ಜಾಗದಲ್ಲಿರೋ ಜಮೀನಿಗೆ ನಾನು ಮೂರು ಕಲ್ಲಿಕ್ಕಿ ಕುರ್ತು ಮಾಡಿದ್ದೀನಿ, ಒಂದು ದೇವದಾರೆ ಗಿಡ ಐತೆ, ಅಲ್ಲಿಗೆ ನೀವು ಸ್ಥಾಪನೆ ಮಾಡಬೇಕು, ಅದನ್ನ ತಂದು ಗದ್ದಿಗೆ ಮಾಡಬೇಕು ನನ್ನ ಬಸವನ್ನ ಅಂತ ನಮ್ಮ ತಾತನಿಗೆ ಸ್ವಪ್ನದಲ್ಲಿ ಹೇಳಿದಾಗ ಅವರು ತಿರ್ಗಾ ಅವತ್ತಿನ ಕಾಲಕ್ಕೆಲ್ಲ ಜನ ಕರ್ಕೊಂಡು ರಾಮೇಶ್ವರ ನಿಧಿಗೆ ಹೋಗಿ ಆವಾಗ ನೋಡಿದಾಗ ಅದು ನಿಧಿ ಒಳಗೆ ಸ್ವಾಮಿ ಅದು ಬಸವ ಪ್ರಾಣ ಬಿಟ್ಟಿತ್ತಲ್ಲ, ಅಲ್ಲೊಂದು ಪೂಜೆ ಮಾಡ್ಕೊಂಡು ಅಲ್ಲಿಂದ ಅದಕ್ಕೆ ಇದನ್ನು ಕಟ್ಕೊಂಡು ಕದ್ಲಿ ಕಟ್ಕೊಂಡು ಸ್ವಾಮಿ ಹೊತ್ಕೊಂಬಂದ್ರಂತೆ. ಹೊತ್ಕೊಂಬಂದು ಈ ಸ್ವಾಮಿ ಇಲ್ಲಿ ನೋಡಿದರೆ ಒಂದು ದೇವದಾರಿ ಗಿಡ, ಆ ಗಿಡದಡಿ ಮೂರು ಕಲ್ಲಿಕ್ಕಿ ಗುರ್ತು ಮಾಡಿತ್ತಂತೆ ಜಾಗ ಸ್ವಾಮಿ ಸ್ವಪ್ನದಾಗ ಹೇಳ್ದಂಗೆ. ಅವಾಗ ಅಲ್ಲಿಗೆ ಸ್ಥಾಪನೆ ಮಾಡಿದಂತೆ, ಗದ್ಗೆ ಮಾಡಿ ಅದಕ್ಕೆ ಜುಂಜಪ್ಪ ಅಂತ ನಾಮಕರಣ ಮಾಡಿರೋ ಅವತ್ತು. ಆಲ್ರೆಡಿ ಜುಂಜಪ್ಪಗೆ ಆ ಓದನ್ನು ಬಿಟ್ಟಿದ್ದರಿಂದ ಅದೇ ಜುಂಜಪ್ಪನ ಹೆಸರನ್ನೇ ಇಟ್ಟು ಜುಂಜಪ್ಪನ ಗದ್ದಿಗೆ ಅಂತ ಸ್ಥಾಪನೆ ಮಾಡಿದ್ರು. ಸ್ಥಾಪನೆ ಮಾಡಿದಾಗ ಅದು ಮಹಿಮೆ, ಇಲ್ಲಿ ಹೋಗೋರು ಬರೋರು ತಿರುಗಾಡೋಂಥ ದಾರಿ ಮುಂಭಾಗದಲ್ಲೇ ರೋಡ್ ಇತ್ತಂತೆ ಅವತ್ತಿನ ಕಾಲಕ್ಕೆ, ಕಾಲುವೆ ಚಿಕ್ಕ ದಾರಿ, ಹೋಗೋ ಬರೋ ಜನ ಎಲ್ಲ ನೋಡ್ಕೊಂಡು ಕೈ ಮುಗಿದು ಅವ್ರ ಕಷ್ಟಗಳು ಹೇಳ್ಕೊಂಡ್ರು. ಆವಾಗ ಅವ್ರು ಹೇಳ್ದಂಥ ಕಷ್ಟಗಳೆಲ್ಲ ಹಂಗಂಗೆ ಆಗ್ಬಿಟ್ಟವು ಅವ್ರಿಗೆ.
ಈಗ ನಮಗೆ ಕ ಈಗ ಆದಷ್ಟು ಶರೀರದ ನೋವುಗಳು, ಬಾಧಿ ಬಂಧನಗಳು, ಮದುವೆ ಆಗದಂಥವು, ಮಕ್ಕಳಾಗ್ದಂಥವು, ಇವರೆಲ್ಲ ಕೈ ಮುಕ್ಕೊಂಡು ಹೋದಾಗ ಅವ್ರಿಗೆಲ್ಲ ಒಳ್ಳೇದಾದಾಗ ಆವಾಗ ಅವರು ಏನೇನೋ ಒಂದೊಂದು ಸನ್ನಿಧಿಗೆ ಸ್ವಾಮಿ ಗದ್ದಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋದು. ಹಾವು ಚೇಳು ಮಡ್ಗಪ್ಪೆ ಕಚ್ಚಿರೆ ಬಂದಿದ್ರೆ ಸ್ವಾಮಿ ಪ್ರಸಾದ ತಗೊಂಡು ಪೂಜೆ ಮಾಡಿಸ್ಕೊಂಡು ಹೋಗೋದು. ಈ ಮಕ್ಳಿಲ್ದವ್ರು ಬಂದು ಕೈ ಮುಗಿದೋದು, ಅವ್ರು ಮಕ್ಕಳಾದಾಗ ಅವರು ಬಂದು ಸ್ವಾಮಿಗೆಲ್ಲ ಹರಕೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋದು. ಇದೇ ಥರ ನಡ್ಕೊಂಡು ನಡ್ಕೊಂಡು ಈ ಮಟ್ಟಕ್ಕೆ ಇಂಪ್ರೂವ್ಮೆಂಟ್ ಆಗಿ ಇಲ್ಲಿಗೆ ಸ್ವಾಮಿ ಪ್ರತ್ಯೇಕ ಪ್ರತಿಷ್ಠೆ ಆಗಿಬಿಟ್ಟ. ಅವತ್ತಿಂದ ಇವತ್ತಿನವರೆಗೂ ಈ ಮಟ್ಟಕ್ಕೆ ನಡ್ಕೊಂಡು ಹೋಗ್ತಾ ಇದೆ. ಕೆಳಗಡೆ ನಾಗೇಶ್ವರ ಸ್ವಾಮಿ, ಈ ಸ್ವಾಮಿ ಇಲ್ಲಿ ಗದ್ಗೆ ಆದಮೇಲೆ ಅಲ್ಲಿ ಭೂಮಿಯಿಂದ ಒಡೆದು ಮಾಡಿದೆ ನಾಗೇಶ್ವರ. ಈ ಸ್ವಾಮಿ ಗದ್ಗೆಯಾಗಿ ಎಲ್ಲ ಇವನು ಪ್ರಬುದ್ಧ ಬಂದಮೇಲೆ ಅವನು ಅಲ್ಲಿ ಸ್ವಾಮಿ ಭೂಮಿಯಿಂದ ಒಡೆದು ಮಾಡಿ ನಾಗೇಶ್ವರನ ಅವತಾರ ಎತ್ತಿ ಅಲ್ಲಿಂದ ಸಾವಿರಾರು ಜನ ಭಕ್ತರು ಬರ್ತಾರೆ. ಮದುವೆ ಆಗದವರು, ಮಕ್ಕಳಾಗ್ದವರು, ಮತ್ತು ನಾಗಪ್ಪನ ದೋಷ ಹಾಕ್ಕೊಂಡಿರೋರು, ನಮ್ಮ ಕೈ ಕಾಲಿಗೆಲ್ಲ ಗಾಯ ಗರ್ತೆ ಭಾರಿ ದೋಷ ಆಗಿ ಕೈ ಕಾಲೆಲ್ಲ ಗಾಯಗಳಾಗ್ತಾವಲ್ಲ, ಆ ಸ್ಟೆಪ್ ಹುಣ್ಣಾಗೋದು, ಅವೆಲ್ಲ ಸ್ವಾಮಿ ತವ ಜೋಡಿ ಸ್ವಲ್ಪ ಆ ದೋಷ ಇರೋದು, ಅವೆಲ್ಲ ಸ್ವಾಮಿ ತವ ಪರಿಹಾರ ಆಗ್ತವೆ. ಅದು ಸ್ಥಾಪನೆ ಮಾಡೋರು ಕಲ್ಲು ಸ್ಥಾಪನೆ ಮಾಡಿಸ್ತಾರೆ, ಇಲ್ಲ ಬೆಳ್ಳಿ ತಂದು ಕೊಟ್ಟು ಅಭಿಷೇಕ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಮತ್ತು ಮದುವೆ ಆಗದವ್ರಿಗೆ ಇವೆಲ್ಲ ಅಲ್ಲಿ ಆ ಸ್ವಾಮಿ ತಲಿಂದ ಪರಿಹಾರ ಆಗುತ್ತೆ, ಈ ಸ್ವಾಮಿ ತಲಿಂದಲೂ ಪರಿಹಾರ ಆಗುತ್ತೆ. ಒಟ್ಟು ಇವನು ಪ್ರಬುದ್ಧಮಾನಕ್ಕೆ ಬಂದಮೇಲೆ ಅಲ್ಲಿ ನಾಗೇಶ್ವರನೇ ಇವನೇ ಉತ್ಪತ್ತಿ ಮಾಡ್ಕೊಂಡಿದ್ದಾರೆ ಈ ಸ್ವಾಮಿ.
ಹ್ಞೂ.
ಹಿಂಗಾಗಿ ಸಾವಿರಾರು ಜನಗಳು ಸ್ವಾಮಿ ಸನ್ನಿಧಿಗೆ ಬಂದು ಅವರ ಕಷ್ಟ ಪರಿಹಾರ ಮಾಡ್ಕೊಂಡು ಹೋಗ್ತಾರೆ.
ತಮ್ಮ ಹೆಸರು?
ತಮ್ಮ ಹೆಸರು ಶೇಷಪ್ಪ ಅಂತ. ನಾವು ಹ್ಞೂ
ಶೇಷಪ್ಪನವರು. ಅಂದರೆ ನಿಮ್ಮ ವಂಶಸ್ಥರೇ ಇದಕ್ಕೆ ಸ್ಥಾಪನೆ ಮೂಲ ನಿಮ್ಮ
ನಮ್ಮ ವಂಶಸ್ಥರೇ ಇದಕ್ಕೆ ಅರ್ಚಕರು.
ಅರ್ಚಕರು.
ಹ್ಞೂ ಇಲ್ಲಿ ನಮ್ಮ ವಂಶಸ್ಥರಲ್ಲಿ ನಾವು ಮೂರು ಮನೆ ಇದ್ದೀವಿ, ನಮ್ಮವರೇ ಇಲ್ಲಿ ನಡೀತಾನೆ.
ಅಂದರೆ ಋಷಿ ಮೂಲ, ನದಿ ಮೂಲ, ಸ್ತ್ರೀ ಮೂಲ ಹುಡುಕ್ಬಾರ್ದು ಅಂತ ಹೇಳ್ತೀರ. ಆದರೆ ಸ್ಥಾಪನೆ ಇದೆ ಈ ಜಾಗ. ಪ್ರ ಈ ಜಾಗ ಪ್ರಶಾಂತವಾದ ಜಾಗ ಎಲ್ಲ ಇದೆ. ಯಾರ್ದು ಈ ಜಾಗ?
ಇದೆಲ್ಲ ಸ್ವಾಮಿ ಹೆಸರಿಗೆ ಐತಿ.
ಸ್ವಾಮಿ ಹೆಸರು. ಹಾಂ.
ಹ್ಞೂ ಇನ್ನು ಎರಡು ಎಕರೆ ಆವತ್ತಿನ ಕಾಲದಲ್ಲಿ ಈ ಜಾಗ ಎರಡು ಎಕರೆ ಜಮೀನು ಇಲ್ಲಿ ಪಕ್ಕ ಮಂಚಕಟ್ಟೆ ಅಂತ ಇತ್ತು.
ಹ್ಞೂ ಹ್ಞೂ
ಆ ಮಂಚಕಟ್ಟೆ ಅಂತ ಇದ್ದಾಗ ಅಲ್ಲಿ ಮಂಚಕಟ್ಟೆದು ತೀರ್ಥ ಬಾವಿ ಇತ್ತು, ಒಂದು ಬಾವಿ, ಸ್ವಾಮಿದು ಊರು ಬಾವಿ.
ಹ್ಞೂ
ಆ ಬಾವಿಗೆ ಏನೋ ಸೂತ್ಕ ಅದು ಇದು ಆಗಂಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ತಾತರು ಅಂದಾಗ ಅವರು ಊರಿನವ್ರು ಕೇಳಿಲ್ಲ.
ಹ್ಞೂ
ನಾವು ಇಲ್ಲಿ ಕುಡಿಯೋ ನೀರಿಗೆ ನಾವು ತಗೊಂಡು ಹೋಗೋದು, ಇಲ್ಲಿ ಇಲ್ಲೇ ತಗೊಂಡು ಹೋಗ್ತೀವಿ, ನೀನೇನೋ ಮಾಡ್ತೀವಿ ಅಂದಾಗ ಆವಾಗ ನಮ್ಮ ತಾತರು ಇಲ್ಲಿ ಚೋಳಹಳ್ಳ ಅಂತ ಐತಿ, ಹಳ್ಳಕ್ಕೆ ಹೋಗಿ ನೀರು ತಂದು ಸ್ವಾಮಿ ಪೂಜೆ ಮಾಡ್ಕೊಂಡು ಹೋದ್ರು.
ಹ್ಞೂ ಹ್ಞೂ ಹ್ಞೂ
ಆ ಇದಕ್ಕೇನೋ ಆ ಊರು ಹಂಗೆ ನಾಶವಾಗಿ ಹೋಗ್ಬಿಟ್ಟು ಮಂಚಕಟ್ಟೆ.
ಹ್ಞೂ ಹ್ಞೂ.
ಇಲ್ಲಿ ಎರಡು ಎಕರೆ ಜಮೀನಿಗೆ ಯಾಚೆ ಬಂದು ಆ ಊರಿಗೂ ಅದಕ್ಕೂ ಆ ಊರೇ ನಾಶ ಹೋದಾಗ ಈ ಜಮೀನು ಸ್ವಾಮಿಗೆ ಉಳ್ಕಂತು. ಇದನ್ನು ಸ್ವಾಮಿ ಹೆಸರಿಗೆ ಸರ್ಕಾರವೇ ಸ್ವಾಮಿ ಹೆಸರಿಗೆ ಇದನ್ನು ಇನಾಮತಿ ಜಮೀನು ಮಾಡಿ.
ನಿಮ್ಮ ತಾತರ ಹೆಸರೇನು?
ನಮ್ಮ ತಾತರ ಹೆಸರು ಜಿಂಜ, ನಮ್ಮ ತಂದೆಯ ಹೆಸರು ಚಿಕ್ಕಜಿಂಜಯ್ಯ ಅಂತ, ಅವ್ರ ತಾತರ ಹೆಸರು ಜಿಂಜಯ್ಯ ಅಂತ.
ಚಂಜಯ್ಯ. ಜುಂಜಯ್ಯ. ಆಗ್ಲೂ ಆಗ್ಲವಾಡಿ ಜುಂಜಪ್ಪನವರ ನೀವು ಭಕ್ತರು, ಹಂಗಾಗಿ ಅದು ಮಾಡಿದವರು.
ನಾವು ಆಲ್ರೆಡಿ ಜಿಂಜಪ್ಪ ನಮಗೆ ಮನೆ ದೇವರು ಅವತ್ತಿನ ಲೆಕ್ಕಕ್ಕೆ. ಇವತ್ತು ನಮ್ಗೆ ಅದೇ ಮೂಲ ಸ್ಥಾನ.
ಈ ಜುಂಜಪ್ಪಂಗೆ ಭಕ್ತರು ಎಲ್ಲ ಜನಾಂಗದ ಭಕ್ತರು ನಡ್ಕೊಂತಾರೆ.
ಎಲ್ಲ ಜನಾಂಗೂ ಬರ್ತಾರೆ.
ಹ್ಞೂ.
ಆ ಜನ ಅವರು ಇವರು ಅಂತ ಭೇದ ಭಾವ ಇಲ್ಲ, ಎಲ್ಲ ಜನಾಂಗೂ ಸ್ವಾಮಿ ಸನ್ನಿಧಿ ಬರ್ತಾರೆ.
ಇದೇ ತಿಂಗಳು ಅಕ್ಟೋಬರ್ ಇಪ್ಪತ್ತೇಳು ಸೋಮವಾರ ಶ್ರೀ ಮಂಚಕಟ್ಟೆಜುಂಜಪ್ಪ ಸ್ವಾಮಿಯವ್ರದ್ದು ದೀಪೋತ್ಸವ ಪ್ರತಿ ವರ್ಷದಂತೆ ನಡೆಯುತ್ತಾ ಇದೆ. ಶುಕ್ರವಾರದ ದಿವಸ ರಾಮೇಶ್ವರಂ ವಜ್ರಕ್ಕೆ ಸ್ವಾಮಿ ಹೋಗಿ ಗಂಗಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಶನಿವಾರದ ದಿವಸ ಮೀಸಲು ಪೂಜೆ, ಇನ್ನು ಭಾನುವಾರದ ದಿವಸನೂ ಸಹ ಮೂರನೇ ದಿವಸದ ಮೀಸಲು ಪೂಜೆ ನಡೆಸಿ ಸೋಮವಾರ ಬೆಳಿಗ್ಗೆ ಒಂದು ಆರು ಗಂಟೆವರೆಗೆ ನೂರ ಒಂದು ಪೂಜೆ. ಸೋಮವಾರ ಮಧ್ಯಾಹ್ನ ಸ್ವಾಮಿಯವರ ದೀಪೋತ್ಸವಕ್ಕೆ ಬಾಣದರಟ್ಟಿ ಬೇವಿನಹಳ್ಳಿ ಅಮ್ಮನವರು, ನಡುವನಹಳ್ಳಿ ಗ್ರಾಮ ದೇವತೆ ಕರಿಯಮ್ಮ ದೇವಿಯವರು ಆಗಮಿಸುತ್ತಾರೆ. ಮತ್ತು ಸಂಜೆ ಕರಿಯಮ್ಮ ದೇವಿ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ ದೇವಿ ಮಹಾತ್ಮೆ ಮತ್ತು ಅಥವಾ ರಕ್ತ ಬೀಜಾಸುರನ ವಧೆ ಎಂಬ ಬಯಲು ನಾಟಕವನ್ನು ಏರ್ಪಡಿಸಲಾಗಿದೆ. ಇದಕ್ಕೆ ಸನ್ಮಾನ್ಯ ಶಾಸಕರಾದ ಸುರೇಶ್ ಬಾಬುರವರು ಆಗಮಿಸಲಿದ್ದಾರೆ.
ಹಂಗೆ ಮೇನ
ರಮೇಶ್ ಬಾಬು ಅವರು ವಿಧಾನ ಪರಿಷತ್ ಇವರು ಆಗಮಿಸಲಿದ್ದಾರೆ. ಅವರು ಆಗಮಿಸಲಿದ್ದಾರೆ. ಮತ್ತು ರಾಜಣ್ಣನವರು ಕರ್ನಾಟಕ ಕಾಡುಗೊಲ್ಲ ಸಂಘದ ಅಧ್ಯಕ್ಷರು ಇವರು ಕೂಡ ಆಗಮಿಸಲಿದ್ದಾರೆ. ಮತ್ತು ಆಜುಬಾಜು ಗ್ರಾಮಸ್ಥರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ರಾತ್ರಿ ನಡೆಯಲಿರುವ ದೀಪೋತ್ಸವಕ್ಕೆ ಆಗಮಿಸಲಿದ್ದಾರೆ. ಇಲ್ಲಿ ಸ್ವಾಮಿ ಸನ್ನಿಧಿಗೆ ಹಲವಾರು ಕಡೆಯಿಂದ ವಿಶೇಷವಾಗಿ ಬರತಕ್ಕದ್ದು.
ಭಕ್ತಾದಿಗಳು ಬರ್ತಾರೆ.
ಇಲ್ಲಿ ಹಾವು ಚೇಳು ವಿಷಜಂತುಗಳು ಕಡಿದಲ್ಲಿ ಗುಣವಾಗುವುದರಿಂದ ಎಲ್ಲ ಕಡೆಯಿಂದ ಭಕ್ತರು ಸಹಸ್ರಾರು ಜನರು ಬರಲಿದ್ದಾರೆ. ಮತ್ತು ಈ ನಡೆಯಲಿರುವ ಸ್ವಾಮಿಯವರ ದೀಪೋತ್ಸವಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹ್ಞೂ ಆಯ್ತು. ಇದ್ರದ್ದು ಏನು ಮಹಿಮೆ? ಇಟ್ಲು
ಇದು ಮಹಿಮೆ, ಇದು ಆದಿಶಕ್ತಿ ಅಂತ ನಾವು ಇಕ್ಕಿರೋದು. ಆ ಒಂದರಾಗ ಹದಿಮೂರು ಇದ್ದು ಈಗ ಎಂಟು.
ಹ್ಞೂ ಎಂಟು ಅಲ್ಲಿಗೆ ಅಷ್ಟ ಹಾಂ ಅಷ್ಟ ಅಷ್ಟ ಅಷ್ಟಲಕ್ಷ್ಮಿ.
ಹ್ಞೂ ಆದಿಶಕ್ತಿ, ಅಷ್ಟಲಕ್ಷ್ಮಿ ಆದಿಶಕ್ತಿ. ಹ್ಞೂ ಇದು ಹಾಂ ಉದ್ಭವ.
ಇವು ಅದೇ ಉದ್ಭವ ಇರೋದು.
ಬನ್ನಿ ಮಾಡ್ಕೊಳ್ಳೋಣ. ಎಲ್ಲ ಉದ್ಭವ ನೀವು
ಹಾಂ
ಸಿಕ್ಕಿದವರು ಕಾಟ
ಹ್ಞೂ ಹ್ಞೂ
ತಾರೆ ಮರ ಇದು ಬಿಲ್ಪತ್ರೆ ಮರ.
ಹ್ಞೂ
ಇದೇ ಉತ್ತ, ಇದೇ ಉತ್ತ
ಹ್ಞೂ. ಓ,
ಇದ್ರಲ್ಲಿ.
ಇಲ್ಲಿ ಇದು ಉದ್ಭವ ಸ್ವಾಮಿ ನಾಗೇಶ್ವರ ಸ್ವಾಮಿ. ಹಾಂ, ನಾಗೇಶ್ವರ ಸ್ವಾಮಿ ಯಾವ ಥರ ಅದು ಪವಾಡ ಇದು ಮಾಡಿದ ದೇವರು?
ಯಾವ ಥರ ಪವರು ವಿಚಾರ ಅಂತಂದರೆ, ಈಗ ಅದು ಆ ದೋಷ, ನಾಗದೋಷ, ಆಮೇಲೆ ಇಂಥವೆಲ್ಲ ಇದ್ದಾಗ ಪರಿಹಾರ ಆಗುತ್ತಲ್ಲಿ ನಾಗಪ್ಪ ಸ್ವಾಮಿ ವಿಚಾರದಲ್ಲಿ.
ನಾಗದೋಷಗಳು. ಹ್ಞೂ
ಇಲ್ಲಿ ಭೂತಸ್ವಾಮಿ ವಿಚಾರದಲ್ಲಿ ಇಲ್ಲಿ ಮಾಟ ಮಂತ್ರ ಇಂಥವೆಲ್ಲ ಇಲ್ಲಿ ಪರಿಹಾರ ಆಗುತ್ತೆ.
ಹ್ಞೂ ಸರಿ ಸರಿ.
ಸೊ ಈ ದೇವಿ ಅದೆಲ್ಲ ಇದು ಮಾಡಿ ಶಮನ ಮಾಡಿ, ನಿವಾರಣೆ ಮಾಡಿ.
ಹ್ಞೂ ಶಮನ ಮಾಡ್ತಾಳೆ, ನಿವಾರಣೆ ಮಾಡ್ತಾಳೆ. ಹ್ಞೂ ಭಕ್ತರುಗಳು ಎಲ್ಲ ನಂಬ್ಕೊಂಡಿದ್ದಾರೆ, ಅಂದ್ರೆ ಕೆಲಸ ಎಲ್ಲ ಆಗ್ತವೆ.
ಹಾಂ, ಕೆಲಸ ಫಸ್ಟು ಅವರು ಎಲ್ಲೇ ಬಂದರೂ ಮತ್ತು ಪ್ರತಿ ದಿವಸವೇ ಅಮಾವಾಸ್ಯೆ, ಅಮಾವಾಸ್ಯೆಯಲ್ಲಿ ಪೂಜೆ ನಡೀತೈತೆ, ಮತ್ತು ಅಮಾವಾಸ್ಯೆಯಲ್ಲಿ ಸ್ವಾಮಿ ಇದು ನಡೀತೈತೆ.
ಹ್ಞೂ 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 ಇಲ್ಲಿ ಯಾರೋ ಭಕ್ತರು ಹರಕೆ ಮಾಡ್ಕೊಂಡು ಹರಕೆ ಕೊಡ್ತಾರೆ. ಇನ್ನು ನೀವೇನೋ ಫೀಸು ಅಂತ ಇಂಥ ಪೂಜೆಗೆ ಇಂಥ ಫೀಸ್ ಏನು ನೀವು ಇದು ಮಾಡಿಲ್ಲ.
ಇಲ್ಲ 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 ಇಲ್ಲ, ಅವ್ರವ್ರ ಭಕ್ತಿ, ಅವ್ರವ್ರ ಅವ್ರ ಭಕ್ತಿ.
ಅವ್ರ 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 ಭಕ್ತಿ, ಅವರ ಇದು ಅವ್ರ ಭಕ್ತಿ, ಅವ್ರು ಏನು ಕಾಣಿಕೆ ಕೊಡ್ತಾರೋ ಅದು ಸ್ವಾಮಿಗೆ ಹೋಗುತ್ತೆ.
ಹಾಂ, ಆ ಸ್ವಾಮಿ ಅವರು ನಾವು ಏನು ಮಾಡ್ಕೊಂತಂದ್ರೆ ಅವರು ಅವತ್ತು ಏನು ಕಷ್ಟ ಮಾತು ಕೊಡ್ತಾರೋ ಅದು ಬಂದು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಸರಿ. ಹ್ಞೂ ಹ್ಞೂ ಸರಿ
ಅದು ನಾವು ಹಂಗೆ ಮಾಡಿ ಹಿಂಗೆ ಮಾಡಿ ನಾವು ಏನು ಹೇಳೋದು.
ಸರಿ ಸರಿ.
ಅವರ ಪ್ರೀತಿ, ಅವರ ಇದು.
ಹ್ಞೂ
ಅವರು ಫಸ್ಟಿಗೆ ಸ್ವಾಮಿ ಏನು ಮಾ ಅವ್ರಿಗೆ ನಮ್ಗೆ ಕಷ್ಟ ಕೊಟ್ಟರೆ ಇಂಥ ಕಷ್ಟ ಹೊಡೆದು ಇಂಥ ಕೊಡ್ತೀವಿ ಕೊಡ್ತೀನಿ ಅಂತ ಸ್ವಾಮಿ ಮಾತಾಡ್ತಾರೆ. ಆ ಸ್ವಾ ಅದಂತ ಸ್ವಾಮಿ ಅಪ್ಪಣೆ ಆಗುತ್ತೆ.
ತಮ್ಮ ಹೆಸರು?
ತಮ್ಮ ತಿಮ್ಮೇಗೌಡ ಅಂತ.
ತಿಮ್ಮೇಗೌಡ. ಇದೇ ಊರಾ?
ಇದು ಶಿಶಣ್ಣ ದೊಡ್ಡಪ್ಪ ಮಗ,
ಹ್ಞೂ, ಮಂಚನಹಳ್ಳಿ, ಮಂಚಕಟ್ಟೆ ಮಂಚಕಟ್ಟೆ.
ಮಂಚಕಟ್ಟೆ
ಸರಿ.
ಶಿಶಣ್ಣಿತ ದೊಡ್ಡಪ್ಪ ಮಗ.
ಹ್ಞೂ ಇದು ಕ್ಷೇತ್ರ ಬರೋಕ್ಕೆಲ್ಲ ದಾರಿ ವ್ಯವಸ್ಥೆ ಎಲ್ಲ ಹೆಂಗೆ?
ಹ್ಞೂ, ದಾರಿ ವ್ಯವಸ್ಥೆ ಐತಿ.
ಹಾಂ, ಮಾರ್ಗ?
ಆ ಮಾರ್ಗ ಹಿಂಗೆ ಚಿನ್ನಹಳ್ಳಿ ಆ ರೋಡ್ ಐತೆ, ಹಿಂಗೆ ಕೊಳಕೆರೆ ಹಿಂಗೆ ಹಿಂಗೂ ಐತೆ, ಮತ್ತು ಒಂದೇ ಬಾಗಿ ಹಿಂಗೂ ಐತೆ.
ಹ್ಞೂ ಹ್ಞೂ ಎಲ್ಲ ರೋಡ್ ವ್ಯವಸ್ಥೆ ಚೆನ್ನಾಗೈತೆ, ಭಕ್ತರುಗಳು ಬಂದು ಹೋಗ್ಬೋದು.
ಹಾಂ, ಚೆನ್ನಾಗೈತೆ ಎಲ್ಲರೂ. ಹಾಂ, ಎಲ್ಲ ಒಂದು
ಈಗ ವಿಶೇಷವಾಗಿ ಯಾವತ್ತು ಮಾಡ್ತೀರಲ್ಲಿ?
ವಿಶೇಷ ಸೋಮವಾರಲೇ, ಆ ಸೋಮವಾರ.
ಎಲ್ಲ ದಿವಸ ಸೋಮವಾರ, ವಾರಕ್ಕೊಂದು ಸೋಮವಾರ ಮಾತ್ರ ಅಲ್ಲಿ.
ಹಾಂ, ಸೋಮವಾರ ವಿಶೇಷ ಸೋಮವಾರ.
ಹ್ಞೂ ಸರಿ. ಇನ್ನು ಅಮಾವಾಸ್ಯೆ ಪೌರ್ಣಮಿ ಮೇಲೆ ಏನಾದ್ರು?
ಅಮಾವಾಸ್ಯೆ ಮಾಡ್ತೀವಿ.
ಹ್ಞೂ ಅಮಾವಾಸ್ಯೆ ಕಟ್ಲೆ.
ಅಮಾವಾಸ್ಯೆ ನಾಳೆ ಅನ್ನಾಗ ಲಾಕಂಡ ಪೂಜೆ ಮಾಡ್ತೀವಿ.
ಹ್ಞೂ ಹ್ಞೂ
ಸ್ವಾಮಿ ಸಿನಿಮಾದವ್ರ ಕತೆ ಬೆಳಕವರೆಗೂ ಭಜನೆ ಕತೆ ನಡೀತೀವಿ.
ಹ್ಞೂ ಹ್ಞೂ
ಅನ್ನ ಸಂಪರ್ಕ ಬೆಳಕವರೆಗೂ ಅವತ್ತು.
ಓ, ಅಮಾವಾಸ್ಯೆ ಪ್ರತಿ ಅಮಾವಾಸ್ಯೆ ಅಂತ ಬರುತ್ತೆ.
ಹ್ಞೂ, ಇನ್ನು ಪೌರ್ಣಮಿ ಇಲ್ಲ.
ಸರಿ. ಹ್ಞೂ ಸರಿ, ಆಯ್ತು.